ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡನ್ನು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮುಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಅಂಬಾ ಜಗಜ್ಜನನಿ ಕರುಣೆಯಿಂದೆಮ್ಮನುನೆ ಪೊರೆಯೇ ಕಲ್ಯಾಣಿ ಭವಾನಿ ಮೃದುಪಾಣಿ ದೇವಿ. ಅಂಬಾ ಜಗಜ್ಜನನಿ ಕರುಣೆಯಿಂದೆಮ್ಮನುನೆ ಪೊರೆಯೇ ಕಲ್ಯಾಣಿ ಭವಾನಿ ಮೃದುಪಾಣಿ ದೇವಿ. ಅಂಬಾ ಜಗಜ್ಜನನಿ ಕರುಣೆಯಿಂದೆಮ್ಮನುನೆ ಪೊರೆಯೇ ಕಲ್ಯಾಣಿ ಭವಾನಿ ಮೃದುಪಾಣಿ ದೇವಿ. ಅಂಬಾ ಜಗಜ್ಜನನಿ ಕರುಣೆಯಿಂದೆಮ್ಮನುನೆ ಪೊರೆಯೇ ಕಲ್ಯಾಣಿ ಭವಾನಿ ಮೃದುಪಾಣಿ ದೇವಿ.
ಧರಿಗಿಡ ತಕ್ಕ ಧರಿಗಿಡ ತಕ್ಕ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ತಕ್ಕ ಧಳ್ಳಂಗು ತದ್ದಿಂಗಿಣ್ಣತು ತಾ ಹತ್ತ ಝಂ ತದಿ ಝಂ ತದಿ ಝಕ್ಕ ತದ್ ಝಣ್ಣ ಝಣ್ಣ ಕುಕ್ಕುಂದಡಿ ತಕ್ಕುಂದಡಿ ಕಿಟ್ಟ ತಕ್ಕ ತಕ್ಕ ತದ್ದಿಂಗಿಣ್ಣತು ತಾ ಹತ್ತ ಝಂ ತದಿ ಝಂ ತದಿ ಝಗ ತರಿ ಝಣ್ಣ ಝಣ್ ಕುಕ್ಕುಂದಡಿ ಕುಕ್ಕುಂದಡಿ ತಕ್ಕುಂದಡಿ ತಕ್ಕ ತದ್ದಿಂಗಿಣ್ಣತು ತಾ ಹತ್ತ ಝಂ ತದಿ ತಾ ತದ್ದಿಂಗಿಣ್ಣತ್ತುಂ ಗಿಣ್ಣತ್ತುಂ ತತ್ತ ಹತ್ತ ಝಂ ತದಿ ತೈ ತದ್ದಿಂಗಿಣ್ಣತ್ತುಂ ಗಿಣ್ಣತ್ತುಂ ತದ್ದಿಂಗಿಣ್ಣತ್ತುಂ ಗಿಣ್ಣತ್ತುಂ ತಾ ತದ್ದಿಂಗಿಣ್ಣತ್ತುಂ ತದಿಂಗಿಣ್ಣತ್ತುಂ ಗಿಣ್ಣತ್ತುಂ ಗಿಣ್ಣತ್ತುಂ ತೈ ತದ್ದಿಂಗಿಣ್ಣತ್ತುಂ ತಗದಿಂಗಿಣ್ಣತ್ತುಂ ತಗದಿಂಗಿಣ್ಣತ್ತುಂ ಗಿಣ್ಣತ್ತುಂ ಗಿಣ್ಣತ್ತುಂ ಗಿಣ್ಣತ್ತುಂ
ಪರ್ವತ ರಾಜಕುಮಾರಿ ಪರ್ವತ ರಾಜಕುಮಾರಿ ಕಾತ್ಯಾಯನಿ ನಮೋಸ್ತುತೆ. ಪರ್ವತ ರಾಜಕುಮಾರಿ ಕಾತ್ಯಾಯನಿ ನಮೋಸ್ತುತೆ. ಮುನಿ ಮಾನಸ ಸಂಚಾರಿಣಿ ಸಲಹುದೆಮ್ಮನಿ ಜನನಿ. ಮುನಿ ಮಾನಸ ಸಂಚಾರಿಣಿ ಸಲಹುದೆಮ್ಮ ನೀ ಜನನಿ. ಪರ್ವತ ರಾಜಕುಮಾರಿ ಕಾತ್ಯಾಯಿನಿ ನಮೋಸ್ತುತೆ. ಮುನಿ ಮಾನಸ ಸಂಚಾರಿಣಿ ಸಲಹುದೆಮ್ಮ ನೀ ಜನನಿ.
ಧರಿಗಡ ತಕ್ಕ ಧರಿಗಡ ತಕ್ಕ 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 ಧರಿಗಡ ತಕ್ಕ ಧರಿಗಡ ತಕ್ಕ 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 ಧರಿಗಡ ತಕ್ಕ ಧರಿಗಡ ತಕ್ಕ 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 ಧಳ್ಳಂಗುತುಂ ತದ್ದಿಂಗಿಣ್ಣತ್ತುಂ ತತ್ತ ಢಿಂಗು ತಕ ತ ತದ್ದಿ ತಕ್ಕ ಧಣ್ಣ ತಕ್ಕ ಝುಣ್ಣು ತಕ್ಕ ತಕ್ಕ ತ ಢಿಂಗು ತಕ ತೈ ತದ್ದಿ ತಕ್ಕ ಧಣ್ಣ ತಕ್ಕ ಝುಣ್ಣು ತಕ್ಕ ತತ್ತ ಢಿಂಗುತ ತದ್ದಿ ತಕ್ಕ ತಕ್ಕ ತ ಢಿಂಗುತೆ ಧಣ್ಣ ತಕ್ಕ ತಟ್ಟಿತ ಧಣ್ಣ ತ ಝುಣ್ಣು ತ ಧಿಮ್ಮಿ ತತ್ತ ಧಿಂ ಗಿಣ್ಣತ್ತುಂ ತದ್ದಿ ತ ಧಣ್ಣ ತ ಝುಣ್ಣು ತ ಧಿಮ್ಮಿ ತ ಧಿಂ ಗಿಣ್ಣತ್ತುಂ ತದ್ಧಿ ಗಿಣ್ಣತ್ತುಂ ತಟ್ಟಿ ತ ಧಣ್ಣ ತ ಝುಣ್ಣು ತ ಧಿಮ್ಮಿ ತ ತದ್ಧಿ ಗಿಣ್ಣತ್ತುಂ ತದ್ಧಿ ಗಿಣ್ಣತ್ತುಂ ತದ್ಧಿಂ ಗಿಣ್ಣತ್ತುಂ
ವೀಣಾ ಪುಸ್ತಕಧಾರಿಣಿ ಅಂಬಾ ವೀಣಾ ಪುಸ್ತಕಧಾರಿಣಿ ವಾಣಿ ಸಕಲ ವಿದ್ಯಾಧಿಕಾರಿಣಿ. ವೀಣಾ ಪುಸ್ತಕ ಧಾರಿಣಿ ವಾಣಿ ಸಕಲ ವೇದ್ಯಾಧಿಕಾರಿಣಿ. ಶ್ರುತಿಗತಿಗಳ ಜ್ಞಾನವೀಯ ಕಮಲನಯನೆ ಬ್ರಹ್ಮಜಾಯೆ. ಶ್ರುತಿಗತಿಗಳ ಜ್ಞಾನವೀಯ ಕಮಲನಯನೆ ಬ್ರಹ್ಮಜಾಯೆ. ವೀಣಾ ಪುಸ್ತಕಧಾರಿಣಿ ವಾಣಿ ಸಕಲ ವೇದ್ಯಾಧಿಕಾರಿಣಿ. ಶ್ರುತಿಗತಿಗಳ ಜ್ಞಾನವೀಯ ಕಮಲನಯನೆ ಬ್ರಹ್ಮಜಾಯೆ.
ಧರಿಗಿಡ ತಕ್ಕ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ತಕ್ಕ ಧರಿಗಿಡ ತಕ್ಕ ಧರಿಗಿಡ ತಕ್ಕ ಧಳ್ಳಂಗು ತುಂ ತಕ್ಕ ತದ್ದಿಂಗಿಣ್ಣ ತುಂ ತದ್ಧಿ ಧಿನ್ನಂ ತಕ್ಕ ಧಿನ್ನಂ ನಂ ತಡ್ಡಿ ಕಿಟ್ಟ ತಕ್ಕ ನಕ್ಕ ತಡ್ಡಿ ಕಿಟ್ಟ ತಕ್ಕ ತಕ್ಕ ಧಿನ್ನಂ ಕಿಡತಕ ಧಿನ್ನಂ ನಂ ತಡ್ಡಿ ನಂ ತರಿ ಕಿಟ್ಟ ತಕ್ಕ ತಕ್ಕ ತಡ್ಡಿನ್ನಕ ತರಿ ಕಿಟ್ಟ ತಕ್ಕ ತ ಧಿನ್ನಂ ತಡ್ಡಿ ಕಿಟ್ಟ ತಕ್ಕ ತಕ್ಕ ಧಿನ್ನಂ ಧನ ಕಿಟ್ಟ ತಕ್ಕ ಕಿಡತಕ ಧಿನ್ನಂ ಜೊಣ್ಣು ಕಿಟ್ಟ ತಕ್ಕ ತರಿಕಿಟ ಧಿನ್ನಂ ಧಿಮ್ಮಿ ಕಿಟ್ಟ ತಕ್ಕ ತದ್ಧಿತ್ತಾಂ ಧಿತ್ತಾಂ ತಾಂ ಕಿಡತಕ ತರಿಕಿಟ ತುಂ ಕಿಡತಕ ತರಿಕಿಟ ತುಂ ಕಿಡತಕ ತರಿಕಿಟ ತುಂ ತದ್ಧಿತ್ತಾಂ ಧಿತ್ತಾಂ ತಾಂ ತಕ ತರಿಕಿಟ ತಕ ತುಂ ತ ತಕ ತರಿಕಿಟ ತಕ ತುಂ ತ ತಕ ತರಿಕಿಟ ತಕ ತುಂ ತದ್ಧಿತ್ತಾಂ ಧಿತ್ತಾಂ ತಾಂ ತಕ್ಕ ದಿಗ್ಗು ತಕ ದಿಗ್ಗು ತರಿಕಿಟ ತುಂ ತಕ್ಕ ದಿಗ್ಗು ತಕ ದಿಗ್ಗು ತರಿಕಿಟ ತುಂ ತಕ್ಕ ದಿಗ್ಗು ತಕ ದಿಗ್ಗು ತರಿಕಿಟ ತುಂ.
ಹಾಲ್ಗಡಲಲು ದೇಸಿಹ ಸಿರಿಯರಸಿ, ಹಾಲ್ಗಡಲಲು ದೇಸಿಹ ಸಿರಿಯರಸಿ, ಸೊಗವ ಕರುಣಿಸು ಕನಿಕರಿಸಿ, ಹಾಲ್ಗಡಲಲು ದೇಸಿಹ ಸಿರಿಯರಸಿ, ಸೊಗವ ಕರುಣಿಸು ಕನಿಕರಿಸಿ, ಪ್ರಸನ್ನ ಮೂರುತಿ ವಿಠಲ ನರಸಿ. ಪ್ರಸನ್ನ ಮೂರುತಿ ವಿಠಲ ನರಸಿ, ಕೃಪೆ ದೋರಿ ಕಾವುದು ಎಮ್ಮನು ಹರಸಿ. ಪ್ರಸನ್ನ ಮೂರುತಿ ವಿಠಲ ನರಸಿ, ಕೃಪೆ ದೋರಿ ಕಾವುದು ಎಮ್ಮನು ಹರಸಿ. ಪಾಲ್ಗಡಲಲು ದೇಸಿಹ ಸಿರಿಯರಸಿ, ಸೊಗವ ಕರುಣಿಸು ಕನಿಕರಿಸಿ, ಪ್ರಸನ್ನ ಮೂರುತಿ ವಿಠಲ ನರಸಿ, ಕೃಪೆ ದೋರಿ ಕಾವುದು ಎಮ್ಮನು ಹರಸಿ, ಕೃಪೆ ದೋರಿ ಕಾವುದು.
ಧರಿಕಿಟ ತಕ್ಕ ಧರಿಕಿಟ ತಕ್ಕ ಧರಿಕಿಟ ತಕ್ಕ ಧರಿಕಿಟ ತಕ್ಕ ಧಳ್ಳಂಗು ತಕ್ಕ ದಿಗ್ಗು ತಕ್ಕ ತದ್ಧಿಂಗಿಣ್ಣ ತೊಂ ತಾರಿ ತರಿತ ಗಿಣ್ಣ ತಕ್ಕ ನಕ್ಕ ಝಂ ಧಿ ತಕ್ಕ ನಕ್ಕ ಝಂ ತ ಧಿ ತಕ್ಕ ನಕ್ಕ ಝಂ ತ ತರಿ ತರಿತ ಗಿಣ್ಣ ತಕ್ಕ ನಕ್ಕ ಝಂ ಧಿ ತಕ್ಕ ನಕ್ಕ ಝಂ ತ ಧಿ ತಕ್ಕ ನಕ್ಕ ಝಂ ತಾರಿ ತರಿತ ಗಿಣ್ಣ ತಕ್ಕ ನಕ್ಕ ಝಂ ತ ತರಿ ತರಿತ ಗಿಣ್ಣ ತಕ್ಕ ನಕ್ಕ ಝಂ ತಾರಿ ತಗಿಣ್ಣ ತಾ ಧಿಂ ಗಿ ತ ತುಂಗ ತಾರಿ ತಗಿಣ್ಣ ತಟಿ ತಗಿಣ್ಣ ತತ್ ಧಿಂ ಗಿಣ್ಣ ತುಂ ತಕ ಧಿಂ ಗಿಣ್ಣ ತುಂ ತಾರಿ ತಗಿಣ್ಣ ತಟಿ ತಗಿಣ್ಣ ತರಿ ತಗಿಣ್ಣ ತದ್ಧಿಂ ತರಿಕಿಟ ತುಂ ತಕ ಧಿಂ ತರಿಕಿಟ ತುಂ ತಕ ಧಿಂ ತರಿಕಿಟ ತುಂ.
ಧನ್ಯವಾದಗಳು. ಜೋರಾದ ಚಪ್ಪಾಳೆಗಳೊಂದಿಗೆ ನಮ್ಮ ಅರಕಲಗೂಡಿನ ಪ್ರತಿಭೆ ಭೂಮಿಕಾ ಅವರಿಗೆ ಜೋರಾದ ಚಪ್ಪಾಳೆಗಳೊಂದಿಗೆ ಹೃದಯಪೂರ್ವಕವಾದ ವಂದನೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಮಂಜೂರವರು ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಸನ ಜಿಲ್ಲೆ, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯವರು ಅಧ್ಯಕ್ಷರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಶ್ರೀಮತಿ ಎಚ್ ಆರ್ ವೀಣಾ ಮಂಜುನಾಥ್ ರವರು ಅಧ್ಯಕ್ಷರು, ತಾಲೂಕು ಪಂಚಾಯಿತಿ, ಶ್ರೀ ಪಿ ಎಂ ರವಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ, ಶ್ರೀ ಎಸ್ ಪಿ ರೇವಣ್ಣ ಸದಸ್ಯರು, ಜಿಲ್ಲಾ ಪಂಚಾಯತಿ, ಶ್ರೀಮತಿ ರತ್ನಮ್ಮ ಲೋಕೇಶ್ ಸದಸ್ಯರು ಜಿಲ್ಲಾ ಪಂಚಾಯತಿ, ಶ್ರೀ ಎಚ್ ಪಿ ಮೋಹನ್ ಅಧ್ಯಕ್ಷರು ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ, ಶ್ರೀ ನಾಯಕರಳ್ಳಿ ಮಂಜೇಗೌಡರು ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಶ್ರೀ ಎಂ ಎಲ್ ವಿಷ್ಣು ಪ್ರಕಾಶ್ ಅಧ್ಯಕ್ಷರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅರಕಲಗೂಡು, ಡಾಕ್ಟರ್ ಟಿ ಮುರಳೀಧರ್ ಅವರು ಕಾರ್ಯದರ್ಶಿಗಳು ಕನ್ನಡಾಭಿವೃದ್ಧಿ ಪ್ರಾಧಿಕಾರ. ಸನ್ಮ ತಹಸೀಲ್ದಾರ್ ಅವರು ಸನ್ಮಾನ್ಯ ತಹಸೀಲ್ದಾರ್ ಅವರು ಅರಕಲಗೂಡು, ಶ್ರೀ ಟಿ ಯು ದಿನೇಶ್ ರವರು ಸದಸ್ಯರು ಕನ್ನಡಾಭಿವೃದ್ಧಿ ಪ್ರಾಧಿಕಾರ, ಶ್ರೀ ಗಿರೀಶ್ ಪಾಟೀಲ್ ಸದಸ್ಯರು ಕನ್ನಡಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಈ ಮಣ್ಣಿನ ಖ್ಯಾತ ಕಲಾವಿದರು ಗಿರೀಶ್ ಅರಕಲಗೂಡು, ನಿರೂಪಕರು ನಟರು ಶ್ರೀ ವಿ ಎನ್ ರಾಮಸ್ವಾಮಿರವರು ಮಾಜಿ ಜಿಲ್ಲಾ ಅಧ್ಯಕ್ಷರು ಅರಕಲಗೂಡು. ಆತ್ಮೀಯ ಎಲ್ಲ ಸಜ್ಜನ ಬಂಧುಗಳೇ, ಈಗ Kannada Nudi Habba ನಮ್ಮ ಅರಕಲಗೂಡಿನಲ್ಲಿ ನಡೆಯುತ್ತಿದೆ. ಕಾರ್ಯಕ್ರಮದ ಆರಂಭಕ್ಕೂ ಮುನ್ನ ನಾಡಗೀತೆಯನ್ನು ಹಾಡುವುದರ ಮೂಲಕ ನಾವು ಕಾರ್ಯಕ್ರಮವನ್ನು ಆರಂಭಿಸೋಣ. ದಯಮಾಡಿ ಎಲ್ಲ ಕನ್ನಡ ಬಂಧುಗಳು ಎದ್ದು ನಿಂತು ಈ ಹಾಡಿನಲ್ಲಿ ಭಾಗವಹಿಸಬೇಕು ಅಂತೇಳಿ ವಿನಂತಿಸಿಕೊಳ್ತೇವೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳ ವೇದನ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯರ ಬಸವ ಮಧ್ವರ ದಿವ್ಯಾರಣ್ಯ, ಕನ್ನ ಷಡಕ್ಷರಿ ಪೊನ್ನ ಪಂಪಲ ಕುನಿಪತಿ ಜನ್ಯ, ಕುಮಾರವ್ಯಾಸನ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಧಾಮ, ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಲ್ಲ ಆತ್ಮೀಯ ಅರಕಲಗೂಡಿನ ಸಜ್ಜನ ಬಂಧುಗಳೇ, ನಾಡಗೀತೆಯನ್ನು ಹಾಡುವುದರ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಈಗ ಇಲ್ಲಿ ನಡೆಯುತ್ತಿರುವ ಕನ್ನಡ ನುಡಿ ಹಬ್ಬದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯ ಮಹನೀಯರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಲಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಕೆ ಮುರಳೀಧರ ಅವರು.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಅರಕಲಗೂಡು ತಾಲೂಕು ಪಂಚಾಯತ್ ಅರಕಲಗೂಡು ತಾಲೂಕಿನ ಸಹಯೋಗದಲ್ಲಿ ಕನ್ನಡ ನುಡಿಹಬ್ಬ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರುವ ಸನ್ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಎ ಮಂಜು ಅವರೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮಾಧ್ಯಮ ಮಿತ್ರರೇ, ಎಲ್ಲ ಕನ್ನಡ ಮನಸ್ಸುಗಳೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆ ಉಳಿವಿಗಾಗಿ ಹಲವಾರು ರಚನಾತ್ಮಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಕನ್ನಡವನ್ನು ಜನಸಾಮಾನ್ಯರೆಡೆಗೆ ತೆಗೆದುಕೊಂಡು ಹೋಗುವ ಪ್ರಾಮಾಣಿಕ ಹಾಗೂ ಬದ್ಧತೆಯ ಕೆಲಸವನ್ನ ಮಾಡುತ್ತಾ ಬಂದಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಡಳಿತದಲ್ಲಿ ಕನ್ನಡ ಅನುಷ್ಠಾನದ ಸಂಬಂಧ ಈಗಾಗಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಕನ್ನಡ ಅನುಷ್ಠಾನದ ಪ್ರಗತಿ ಪರಿಶೀಲನಾ ಸಭೆಯನ್ನ ನಿಯಮಿತವಾಗಿ ನಡೆಸ್ಕೊಂಡು ಬರಲಾಗ್ತಾ ಇದೆ. ಅದೇ ರೀತಿ ತಾಲೂಕು ಮಟ್ಟದಲ್ಲಿ, ಅದೇ ರೀತಿ ವಿಧಾನಸೌಧ, ವಿಕಾಸಸೌಧ ಈ ರೀತಿಯ ನಮ್ಮ ಆಡಳಿತ ಶಕ್ತಿ ಕೇಂದ್ರದಲ್ಲೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಅಲ್ಲೂ ಕೂಡ ನೂರಕ್ಕೆ ನೂರು ಕನ್ನಡ ಅನುಷ್ಠಾನ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪರಿಶೀಲನೆಯನ್ನು ಪ್ರಾರಂಭ ಮಾಡಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೂಡ, ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಕನ್ನಡ ಜಾಗೃತಿ ಸಮಿತಿಯ ಸದಸ್ಯರನ್ನ ನೇಮಕ ಮಾಡೋದ್ರ ಮೂಲಕ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಹಾಗೂ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಕನ್ನಡವನ್ನು ಸದೃಢಗೊಳಿಸುವ ನಿಟ್ಟಿನಲ್ಲೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯೋನ್ಮುಖವಾಗಿದೆ. ಶಿಕ್ಷಣದಲ್ಲಿ ಕನ್ನಡ ಅನುಷ್ಠಾನದ ಸಂಬಂಧ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿದೆ. ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ತಾಲೂಕಿಗೆ ಐದು ಜನ ವಿದ್ಯಾರ್ಥಿಗಳಂತೆ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳನ್ನ ಪ್ರತಿ ವರ್ಷ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಕೊಡೋದ್ರ ಮೂಲಕ ನಿರಂತರವಾಗಿ ಅವ್ರನ್ನ ಪ್ರೋತ್ಸಾಹ ಮಾಡ್ತಾ ಬರ್ತಾ ಇದೆ. ಇದೇ ರೀತಿ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬುವುದರ ಜೊತೆಗೆ ಅವರಲ್ಲಿರುವ ಕೀಳಿರಿಮೆಯನ್ನು ಕೂಡ ಹೋಗಲಾಡಿಸುವಂತಹ ಕಾರ್ಯಕ್ರಮವನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಾ ಬರ್ತಾ ಇದೆ. ಅಲ್ಲದೆ ಕನ್ನಡವನ್ನು ಒಂದು ಭಾಷೆಯಾಗಿ ಒಂದರಿಂದ ಹತ್ತನೇ ತರಗತಿಯವರೆಗೆ C B S C, I C I C syllabus ಅನ್ನು ಒಳಗೊಂಡಂತೆ ಎಲ್ಲರೂ ಕಡ್ಡಾಯವಾಗಿ ಇದನ್ನ ಕನ್ನಡ ಕನ್ನಡವನ್ನು ಒಂದು ಭಾಷೆಯಾಗಿ ಕಲಿಸಬೇಕು ಅಂತ ಈಗಾಗಲೇ ಒಂದು ಕಾಯ್ದೆಯನ್ನು ರೂಪಿಸಲಾಗಿದೆ. ಈಗಾಗಲೇ ಅದನ್ನು ಕೂಡ ಕಾರ್ಯರೂಪಕ್ಕೆ ಬಂದಿದೆ. ವೃತ್ತಿ ಶಿಕ್ಷಣದಲ್ಲೂ ಕೂಡ ಕನ್ನಡವನ್ನು ಒಂದು ಭಾಷೆಯಾಗಿ ಎರಡು ಸೆಮಿಸ್ಟರ್ಗಳಲ್ಲಿ I T I ಇರ್ಬೋದು, ಡಿಪ್ಲೊಮಾ ಇರ್ಬೋದು, ನರ್ಸಿಂಗ್ ಇರ್ಬೋದು, ಇಂಜಿನಿಯರಿಂಗು, ಮೆಡಿಕಲ್ ಅಲ್ಲೂ ಕೂಡ ಕಡ್ಡಾಯವಾಗಿ ಎರಡು ಸೆಮಿಸ್ಟರ್ಗಳಲ್ಲಿ ಕನ್ನಡವನ್ನು ಒಂದು ಭಾಷೆಯಾಗಿ ಕಲಿಸಬೇಕು ಅಂತ ಈಗಾಗಲೇ ಸರ್ಕಾರವೂ ಕೂಡ ಆದೇಶ ಹೊರಡಿಸಿದೆ. ಹೊಸ ತಲೆಮಾರಿನ ಯುವಕ ಯುವತಿಯರನ್ನ ಕನ್ನಡ ಜಗತ್ತಿನೊಳಗಡೆ ಕರೆತರಬೇಕು ಅನ್ನೋ ಉದ್ದೇಶದಿಂದ ಶಾಲಾ ಕಾಲೇಜುಗಳಲ್ಲೂ ಕೂಡ ಕನ್ನಡ ಜಾಗೃತಿ ಕಾರ್ಯಕ್ರಮವನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಯೋಜನೆ ಮಾಡ್ತಾ ಇದೆ. ಕನ್ನಡೇತರರಿಗೆ ಕನ್ನಡ ಕಲಿಕಾ ಕೇಂದ್ರಗಳನ್ನು ಕೂಡ ತೆರೆಯಲಾಗಿದೆ. ಆ ಮೂಲಕ ಕನ್ನಡೇತರರಿಗೆ ಕನ್ನಡ ಕಲಿಸುವ ನಿಟ್ಟಿನಲ್ಲೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯೋನ್ಮುಖವಾಗಿದೆ. ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿದೆ, ಇದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರಣೆ. ಈ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದೆ.
ಆ ಸಮಿತಿಯ ಮೂಲಕ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳ ಅಧ್ಯಯನ ನಡೆಸ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆ ಅಧ್ಯಯನದ ಶಿಫಾರಸುಗಳನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಸ್ತಾ ಇದೆ. ಆ ಮೂಲಕ ಸರ್ಕಾರಿ ಶಾಲೆಗಳು, ವಿಶೇಷವಾಗಿ ಕನ್ನಡ ಮಾಧ್ಯಮ ಶಾಲೆಗಳನ್ನ ಸಬಲೀಕರಣ ಮಾಡುವ ನಿಟ್ಟಿನಲ್ಲೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಕನ್ನಡ ಅನ್ನ ಕೊಡುವ ಭಾಷೆ ಆಗಬೇಕು, ಉದ್ಯೋಗ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಪರಿಷ್ಕೃತ ಮಾಡಲು ಸರ್ಕಾರ ಈಗಾಗಲೇ ಸಮಿತಿಯನ್ನು ರಚನೆ ಮಾಡಿತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ನೇತೃತ್ವದಲ್ಲಿ. ಆ ಸಮಿತಿ ಫೆಬ್ರವರಿ ಒಂದರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ ಶಿಫಾರಸುಗಳನ್ನು ಸಲ್ಲಿಸಿದೆ. ಆ ಶಿಫಾರಸುಗಳ ಅನ್ವಯ ಈಗಾಗಲೇ ರಾಜ್ಯ ಸರ್ಕಾರ ತನ್ನ ಆಯವ್ಯಯದಲ್ಲಿ ಕಡ್ಡಾಯವಾಗಿ ಖಾಸಗಿ ವಲಯಲ್ಲೂ ಕೂಡ ಸಿ ಅಂಡ್ ಡಿ ಗ್ರೂಪ್ನಲ್ಲಿ ಕೂಡ ಕಡ್ಡಾಯವಾಗಿ ನೂರಕ್ಕೆ ನೂರರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಕೂಡ ಸರ್ಕಾರವು ಕೂಡ ಈಗಾಗಲೇ ಕಾಯ್ದೆ ರೂಪದಲ್ಲಿ ಅದನ್ನು ತರಲು ಕಾರ್ಯೋನ್ಮುಖವಾಗಿದೆ. ಈ ನಿಟ್ಟಿನಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಸರ್ಕಾರಿ ವಲಯದಲ್ಲಿ ಈಗ ಉದ್ಯೋಗ ಸೃಷ್ಟಿ ತುಂಬಾ ಕಡಿಮೆ ಆಗ್ತಾ ಇದೆ. ಖಾಸಗಿ ವಲಯಗಳಲ್ಲಿ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿ ಆಗ್ತಾ ಇದೆ.